ಅರ್ಪಿಸುತ್ತೇವೆ. ಎಲ್ಲರೂ ಚಪ್ಪಾಳೆ ಕೊಡಿ.
ಹೌದು. ಮುಂದಿನದಾಗಿ ಶ್ರೀ ಚೇತನಾ ಚಂದ್ರಪ್ಪ ಕೊಟಣ್ ಇವರಿಂದ ಒಂದು ಸ್ವರಚಿತ ಸಾಹಿತ್ಯ.
ವೇದಿಕೆ ಮೇಗಿಲ ಮೇಲಿರುವ ಗಣ್ಯರಿಗೆ ವಂದಿಸುತ್ತಾ, ಸಾಧನೆ ಎಂಬುದು ಸಾಧಕನೇ ಸೊತ್ತು ಹೊರತು ಸೋಮಾರಿಯ ಸೊತ್ತಲ್ಲ. ನಮ್ಮ ಊರಿನ ಯುವಕರು ಯಾವ ತರ ಸಾಧನೆ ಮಾಡ್ಬೇಕಪ್ಪ ಅಂತ ಅಂದ್ರೆ, ನೀಲಿ ಇಂಕನ್ನು ಬಳಸುವ ನಾವು ಮುಂದೊಂದಿನ ಹಸಿರು ಇಂಕನ್ನು ಬಳಸುವಂತಾಗಬೇಕು. ಅಷ್ಟೇ ಯಾಕ್ರಿ, ನಿಮ್ಮನ್ನ ಗೆಟ್ಟೌಟ್ ಅಂದವರು ನಿಮ್ಮ ಕಟ್ಔಟ್ ಹಾಕಿ welcome ಮಾಡ್ಕೊಳೋ ತರ ಈ ತರ ನಮ್ಮ ಸಾಧನೆ ಇರ್ಬೇಕಂತ ಕೇಳ್ಕೊತೀನಿ. ಅದೇ ರೀತಿ ಸ್ವರಚಿತ ಸಾಹಿತ್ಯಕ್ಕೆ ತಾವೆಲ್ಲರೂ ಕಿವಿ ಹಾಕ್ತೀರಾ ಅಂತ ಭಾವಿಸಿದ್ದೇನೆ. ಅಭಿಮಾನ ಇರಬೇಕು ನಮ್ಮೆಲ್ಲರಲ್ಲೂ ಸ್ವಾಭಿಮಾನ, ಸಾಧನೆಯ ಹಾದಿಯಲ್ಲಿ ನಾವೆಲ್ಲರೂ ಸಾಗೋಣ, ಸಾಧನೆಯ ಹಾದಿಯಲ್ಲಿ ನಾವೆಲ್ಲರೂ ಸಾಗೋಣ. ಸಾಧನೆ ಮಾಡಬೇಕು ನಾವು, ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು, ಅದು ಚಿರಕಾಲ ಉಳಿಯಬೇಕು. ಜನ ಮೆಚ್ಚುವ ರೀತಿಯಲ್ಲಿ ನಾವುಗಳು ಸಾಧನೆ ಮಾಡಬೇಕು, ಅದು ಚಿರಕಾಲ ಉಳಿಯಬೇಕು. ನಮ್ಮ ದೇಶದ ಹೆಮ್ಮೆ ರೈತ ಯೋಧರಾಗಿಹರು, ಅವರಿಗೆಂದೆಂದು ಶಿರಬಾಗಿ ನಮಿಸೋಣು. ರೈತರಿಗೆ ನಮಿಸುವೆನ ಉಣ್ಣುವೆವು ತುತ್ತನ್ನ, ಸೈನಿಕರಿಗೆ ಸೆಲ್ಯೂಟು ನಾವಾಗಿರುವೆವು ಸೇಫು. ಈ ರೈತರೇ ಆಸರೆ ನಮಗೆ, ಈ ಯೋಧರೇ ಕಾವಲು ಯಮಗೆ. ನನ್ನ ಹಾಡು ನನ್ನ ಪಾಡು, ಗುಬ್ಬಿಯ ಜನಿಗೆ ಶೃಂಗರಿಸ ಹೂಗಳು. ಸಾಧನೆ ಮಾಡಬೇಕು, ಅದು ಚಿರಕಾಲ ಉಳಿಯಬೇಕು. ಸಾಧನೆ ಮಾಡಬೇಕು, ನಾವು ಸಾಧನೆ ಮಾಡಬೇಕು. ಸಾಧನೆಯನ್ನು ಮಾಡಿದಾಗ ಸೇರುವರು ಹೆಚ್ಚು ಜನ, ಸಾಧನೆ ಇಲ್ಲದೆ ಮಾಡಿದರೆ ಸಾವಿಗೂ ಅವಮಾನ. ಸಜ್ಜನರ ಸಂಘದಿಂದ ಸಾಧನೆಯು ಫಲಿಸುವುದು. ಸಾಧನೆ ಮಾಡಬೇಕು, ನಾವು ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು, ಅದು ಚಿರಕಾಲ ಉಳಿಯಬೇಕು. ನಮ್ಮೂರಿನವರು ಒಳ್ಳೆ ಮನಸ್ಸಿನ ಜನ, ಅದಕ್ಕಾಗಿ ನಡೆಯುತ್ತಿದೆ ಈ ಸಂಜೆ ಸಂಭ್ರಮ. ಈ ಪ್ರೀತಿಯು ಹೀಗೆ ಇರಲಿ, ಈ ಪ- ಈ ಸಂಭ್ರಮ ಚಿರವಾಗಲಿ.
ವಾಶ್ ಮಾಡಾತಿ.
ನನ್ನ ಹಾಡು, ನನ್ನ ಬದುಕು, ಗೊಂಬೆಯ ಜನಿಗೆ ಶೃಂಗರಿಸ ಹೂಗಳು.
ಆಯ್ತು.
ಸಾಧನೆ ಮಾಡಬೇಕು, ಅದು ಚಿರಕಾಲ ಉಳಿಯಬೇಕು.
ಮಲ್ಲಿಕಣ್ಣ ಫೋಟೋ ಬೇಕ, ಮಲ್ಲಿಕಣ್ಣ ಫೋಟೋ ಬರಂಗ.
ಸಾಧನೆ ಮಾಡಬೇಕು, ನಾವು ಸಾಧನೆ ಮಾಡಬೇಕು. ಅವಮಾನಿಸಿದವರ ಮುಂದೆ ಸನ್ಮಾನಿಸೋ ದಿನ, ಸಾಧನೆಯನ್ನು ಮಾಡಿದಾಗ ಸಿಗುವುದು ಸನ್ಮಾನ.
ಬಟ್ ಏಟ್ ಅಂದ್ರ ಆಫ್ ಆಗಲ್ಲ ನೋಡ, ಅದ ಕ್ಯಾಮ್ರಾ ಕ್ಲೀನ್ ಅಂತ ಬರಲ್ಲ. ಫೋನ್ ಇಪ್ಪತ್ ಇಪ್ಪತ್ತು ನಿಮಿಷ ಆಯ್ತು ಬಂತೇನ್ ನೋಡ.
ಅವಮಾನಿಸಿದವರ ಮುಂದೆ ಸನ್ಮಾನಿಸೋ ಆ ದಿನ, ಸಾಧನೆಯನ್ನು ಮಾಡಿದಾಗ ಸಿಗುವುದು ಸನ್ಮಾನ.
ನಮ್ಮನ್ ಮಾತ್ರ ಕೊಲ್ತಾನಿವ, ನಮ್ಮನ್ ಮಾತ್ರ ಕೊಲ್ತಾನಿವ.
ಕಾಯಬೇಕು ತಾಳ್ಮೆಯಿಂದ, ನಾವು ಬಾಳಬೇಕು ಛಲದಿಂದ.
ನಾವು ಚಲೋ ಸಿಕ್ಕಿಲ್ಲ ಅವಂಗ.
ಕಾಯಬೇಕು ತಾಳ್ಮೆಯಿಂದ, ನಾವು ಬದುಕಬೇಕು ಛಲದಿಂದ.
ನಾ ಮಾತ್ರ ಕೈ ಅವ ಇನ್ನೊಬ್ಬ ಬಂದ ಕೈ ನೋಯಾತ ಹಿಡ್ಕಾರ ಅಂತೇಳಿ ಹೋಗ್ಬಿಡ್ತಾನೆ.
ಸಾಧನೆ ಮಾಡಬೇಕು, ಅದು ಚಿರಕಾಲ ಉಳಿಯಬೇಕು.
ಬೇಕತ್ತಿಲ್ಲ, ಬಂದ್ ಮಾಡಿ ಎಲ್ಲ ಜಾಮಾಗಿ ಜೇರ್ ಕೊಟ್ಟು ಹೋಗ್ಬಿಡಂಬ.
ಸಾಧನೆ ಮಾಡಬೇಕು, ಅದು ಚಿರಕಾಲ
ನಾ ಈಗ ಒಂದ್ ಪದ್ ಹಂಗ ಮಾಡೇನಿ.
ಹೌದಾ?
ಉಳಿಯಬೇಕು. ಧನ್ಯವಾದಗಳು.
ಸೃಜನಶೀಲತೆ ಅನ್ನೋದು ಆ ದೇವರು ಕೊಟ್ಟ ವರ.
ಹೌದ.
ಇಲ್ಲಿ ಯಾರೂ ಮುಖ್ಯ ಅಲ್ಲ, ಯಾರೂ ಅಮುಖ್ಯ ಅಲ್ಲ ಅನ್ನೋದಕ್ಕೆ ಇವರೇ ಸಾಕ್ಷಿ.
ಕೈ ನೋಯ ಆಗ್ತದ ಅದಕ್ಕೆ.
ಇವರು ಸ್ವರಚಿತವಾಗಿ ಸಾಹಿತ್ಯವನ್ನು ರಚನೆ ಮಾಡಿದ್ದು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಆರಾಮ್ ಕುತ್ಕೊಂಡ್ ಆರಾಮ ಕುತ್ಕೊಂಡ್ ಅಲ್ಲಿ ಮುಂದೆ ಹೋಗ್ಬೇಕು.
ಆ, ಶ್ರೀ ಆ, ಚೇತನ ಚಂದ್ರಪ್ಪ ಕೊಟ್ಟಣ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.